ಲೈಟ್ ಕಲರ್ದು ಇನ್ನೊಂದು ಇದೆಯಲ್ಲ, ನಾನು ಅದನ್ನ Myntraದಿಂದ ತರಿಸಿದ್ದೀನಿ. ಒಂದು Shopping ತೋರಿಸ್ತೀನಿ. ಇದು ಒಂದು 2 ಸತಿ ತರಿಸಿದ್ದು, ಕಲೆಕ್ಟ್ ಮಾಡಿ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಸೇಲ್ ನಡೀತಿತ್ತು, ಡಿಸ್ಕೌಂಟ್ ಇತ್ತು. ಯಾವ ಸೇಲು ಏನೋ ನಂಗೆ ಗೊತ್ತಿಲ್ಲ, ಯಾಕಂದರೆ ಯಾವ್ದೋ ನಡೀತಾನೆ. ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಹಬ್ಬದ ಸಂಭ್ರಮ ಮುಗಿದ ಮೇಲೆ ಡೈಲಿ ವ್ಲಾಗ್ಸ್ ಇವತ್ತಿನ ದಿವಸ ನಿಮ್ಮದು ಶೇರ್ ಮಾಡ್ಕೊಳ್ತಾ ಇದ್ದೀನಿ. 2-3 ದಿವಸ ಕಂಟಿನ್ಯೂಯಸ್ ಆಗಿ ವ್ಲಾಗ್ ಮಾಡಿದೆ, ಅಂದರೆ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಬ್ಬ ಆದಮೇಲೆ ಹಣ್ಣುಗಳು, ಅದರಲ್ಲೂ ಬಾಳೆಹಣ್ಣನ್ನು ಮ್ಯಾನೇಜ್ ಮಾಡಬೇಕಾಗತ್ತೆ. ಬೇರೆ ಹಣ್ಣುಗಳು ಒಂದು ದಿವಸ 2 ದಿವಸ ತಡೆದ್ರೂ ಬಾಳೆಹಣ್ಣು ತಡೆಯೋದಿಲ್ಲ. ಅಂಥ ಸಮಯದಲ್ಲಿ ತುಂಬ ಬಾಳೆಹಣ್ಣಿದ್ದಾಗ ಮೊಟ್ಟ ಮೊದಲನೇ ಕೆಲಸ ಏನಂದರೆ ಬಾಳೆಹಣ್ಣಿನ ರಸಾಯನ ಮಾಡೋದು. ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಪುಟ್ಟ ಬಾಳೆಹಣ್ಣಂತೂ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. ಪಚ್ಚ ಬಾಳೆಹಣ್ಣು ಏನಾದ್ರು ತಂದುಬಿಟ್ಟಿದ್ರೆ ಅದು ಇನ್ನೂ ಒಂದು ಸ್ವಲ್ಪ ದೊಡ್ಡ ಟಾಸ್ಕೇ ಆಗ್ಬಿಡುತ್ತೆ. ಅದನ್ನು ನುಸಿಯಿಂದ ಇದು ಮಾಡೋದು, ಬಚಾವ್ ಮಾಡೋದು. ಹಬ್ಬ ಅಂದಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಸಾಮಾನು ಇರುತ್ತೆ, ಅಷ್ಟೊಂದು ಕೇರ್ಫುಲ್ಲಾಗಿ ಎಲ್ಲದು ಮ್ಯಾನೇಜ್ ಆಗಿರಲ್ಲ. ಅಂಥ ಟೈಮಲ್ಲಿ ಬಾಳೆಹಣ್ಣನ್ನು ಮೊದಲು ಅದಕ್ಕೊಂದು ಇದು ರೂಪ ಕೊಡಬೇಕಾಗತ್ತೆ. ಮೊನ್ನೆ ಮೊನ್ನೆ ಅಲ್ಲ, ಈಗ ಒಂದು 3-4 ವ್ಲಾಗ್ಗಳ ಹಿಂದೆನೆ ನಾನು ತರಕಾರಿನ ಅಕ್ಷಯಕಲ್ಪ ಇದ್ರಲ್ಲಿ ತರಿಸ್ದೆ ಅಂತ ಹೇಳಿದೆ. ಹೇಗೆ ತರಿಸ್ತೀರಾ ಅಂತ ಕೇಳಿದ್ರಿ ನಿಮ್ಮಲ್ಲೇ ಯಾರೋ ಒಬ್ಬರು, ಆ್ಯಪ್ನಲ್ಲಿ ತರಿಸೋದು. ಆಮೇಲೆ ಪುಟ್ಟ ಬಾಳೆಹಣ್ಣು ಏಲಕ್ಕಿ ಬಾಳೆಹಣ್ಣು ಅಂತಂದೆ, ಎರಡೂ ಒಂದೇ ಅಂತ ನಿಮ್ಮಲ್ಲೊಬ್ರು ಕಾಮೆಂಟ್ ಮಾಡಿದ್ರಿ. ಎರಡೂ ಒಂದೇ ಅಲ್ಲ, ಪುಟ್ಟ ಬಾಳೆಹಣ್ಣು ಬೇರೆ, ಏಲಕ್ಕಿ ಬಾಳೆಹಣ್ಣು ಬೇರೆ. ಇದು ನನಗೆ ಗೊತ್ತಿರೋ ಮಟ್ಟಕ್ಕೆ ನಿಜ ಇದು. ಹಾಗೆಯೇ ನಾನು ಕೂಡ ನೋಡಿದ್ದೀನಿ. ಪುಟ್ಟ ಬಾಳೆಹಣ್ಣು ಅಂದರೆ ಅಕ್ಷರ ಸಹ ತುಂಬ ಪುಟ್ಟದಾಗಿರುತ್ತೆ. ನಮ್ಮಲ್ಲೆಲ್ಲ ಒಂದು ಮಾತು ಹೇಳ್ತಾರೆ, ಕೋತಿ ಬೆರಳಿದ್ದಂಗೆ ಇರುತ್ತೆ ಅಂಥೇಳಿ. ಏಲಕ್ಕಿ ಬಾಳೆಹಣ್ಣು ಅದಕ್ಕಿಂತ ದೊಡ್ಡದಾಗಿರುತ್ತೆ. ನನಗೆ ನೋಡಿದ್ರೆ ವ್ಯತ್ಯಾಸ ಗೊತ್ತಾಗತ್ತೆ. ಕೆಲವು ಸತಿ ಏಲಕ್ಕಿ ಬಾಳೆಹಣ್ಣು ಕೂಡ ಸೈಜಲ್ಲಿ ಚಿಕ್ಕದಾಗಿ ಪುಟ್ಟ ಬಾಳೆಹಣ್ಣೇನೋ ಅನ್ನೋ ಥರ ಡೌಟ್ ಬರುತ್ತೆ. ಇದಿಷ್ಟು ನನಗೆ ಗೊತ್ತಿರೋ ಇನ್ಫಾರ್ಮೇಷನು. ಈಗ ಬಾಳೆಹಣ್ಣಿನ ರಸಾಯನಕ್ಕೆ ಎಲ್ಲ ಹಣ್ಣನ್ನು ಕಟ್ ಮಾಡಿ ಹಾಕಿ ಸ್ವಲ್ಪ ಕಾಯಿ ತುರಿ, ಬೆಲ್ಲ ಅಥವಾ ಸಕ್ಕರೆ, ಕೆಲವರು ಹಾಲು ತುಪ್ಪ ಎಲ್ಲ ಹಾಕ್ತಾರೆ. ನಾನು ಅದೆಲ್ಲ ಹಾಕೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಈ ಬಾಳೆಹಣ್ಣು ಜೊತೆಗೆ ಬೆಲ್ಲ ಇದೆಲ್ಲ ಹಾಕಿದಾಗ ತಾನಾಗೆ ನೀರು ಬಿಟ್ಬಿಡುತ್ತೆ. ಆವಾಗೇನು ನಿಮ್ಗೆ ಮತ್ತೆ ಹೊಸದಾಗಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಅದು ಮಾಡೋದಕ್ಕೆ ಹೋಗೋದಿಲ್ಲ. ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ತಿಂಡಿಗೆ ರೆಡಿಯಾಗಿತ್ತು. ಅದಕ್ಕೆ ನಿಂಬೆಹಣ್ಣು ಹಾಕಿದ್ರೆ ರುಚಿ ಇನ್ನೂ 10 ಪಟ್ಟು ಹೆಚ್ಚಾಗತ್ತೆ ಅಂತ ನನಗನ್ಸುತ್ತೆ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋದು. ಒಲೆ ಆಫ್ ಮಾಡಿ ಒಂದು 2-3 ನಿಮಿಷ ಆದಮೇಲೆ ಅಥವಾ ಒಂದು 5-10 ನಿಮಿಷ ಆದರೂ ಪರವಾಗಿಲ್ಲ, ಆಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡ್ರು ಆಗುತ್ತೆ. ಇಲ್ಲ ಅಂದರೆ ನೀವು ಒಲೆ ಆರ್ಸೋದಕ್ಕೆ ಮುಂಚೆನೇ ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ಮುಚ್ಚಿಟ್ಬಿಟ್ಟು ಕೊನೆಗೆ ತುಪ್ಪ ಹಾಕ್ಕೊಂಡ್ರು ಸರಿ. ಎರಡರಲ್ಲಿ ಯಾವುದೊಂದು ಮಾಡಿದ್ರು ಪರವಾಗಿಲ್ಲ, ಆದರೆ ರುಚಿ ಅಂತೂ ತುಂಬಾ ಚೆನ್ನಾಗಿ ಎಲಿವೇಟ್ ಆಗುತ್ತೆ. ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋಕ್ಕೆ ಬೆಳಗ್ಗೆ ಹೊತ್ತು ಭಾರಿ ಚೆನ್ನಾಗಿರುತ್ತೆ ತಿಂಡಿಗೆ. ಉಪ್ಪಿಟ್ಟು ಪ್ರಿಯರು ತುಂಬ ಜನ ಇದ್ದೀರಾ ನಿಮ್ಮಲ್ಲಿ ನಂತರ ಅಂತ ನಂಗೆ ಗೊತ್ತು. ಸೊ ಇವಾಗ ಬೆಳಗಿನ ತಿಂಡಿ ಆಯಿತು. ಹಾಗೇನೆ ಈ ಹಣ್ಣಿನ ರಸಾಯನ ಮಾಡಿದ್ರೆ. ಎರಡು ಒಂದಕ್ಕೊಂದ್ರ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ನು, ರುಚಿ. ಉಪ್ಪಿಟ್ಟು ತಿನ್ಬೇಕಾದ್ರೆ ಮಧ್ಯ ಮಧ್ಯ ಬಾಳೆಹಣ್ಣಿನ ರಸಾಯನ ತಿನ್ನೋಕೆ ಮಜಾ ಕೊಡುತ್ತೆ. ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಇದು ಇಷ್ಟ ಆಗುತ್ತೋ ಇಲ್ಲೋ, ನನಗಂತೂ ಭಾರಿ ಇಷ್ಟ ಆಗುತ್ತೆ. ಸ್ವೀಟ್ ಇಷ್ಟಪಡೋರ್ಗಂತೂ ಖಂಡಿತ ಇಷ್ಟ ಆಗುತ್ತೆ. ಸೊ ಬೆಳಗಿನ ಕೆಲಸಗಳು ನಡೀತಾ ಇದೆ. ಹಾಗೆಯೇ ಹಬ್ಬ ಆದಮೇಲೆ ಹಬ್ಬಕ್ಕೆ ಅಂತ ಸಾಮಾನುಗಳು ಎಷ್ಟೊಂದು ತೆಗೆದಿಟ್ಟಿರ್ತೀವಲ್ಲ, ಅದನ್ನೆಲ್ಲ ವಾಪಸ್ ಅದರ ಜಾಗಕ್ಕೆ ಸೇರಿಸೋದಕ್ಕೆ ಹೆಚ್ಚು ಕಡಿಮೆ ಒಂದು ವಾರದ ಕಾರ್ಯಕ್ರಮ ನಡೀತಾನೆ ಇರುತ್ತೆ. ಕೆಲವ್ರ ಮನೆಯಲ್ಲಿ ಒಂದು ದಿವಸ ಎರಡು ದಿವಸಕ್ಕೆ ಮಾಡ್ಕೊಳ್ತಾರೆ ಅನ್ಸುತ್ತೆ. ನನಗೆ ಯಾಕೆ ಒಂದು ವಾರ ನಡೀತಾ ಇರುತ್ತೆ ಅಂದರೆ ನನಗೆ ಬೇರೆ ಕೆಲಸಗಳ ಜೊತೆಗೆ ಅದನ್ನು ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಅದು ಒಂದು ವಾರ ತಗೋತಾನೆ ಇರುತ್ತೆ. ಹೆಚ್ಚಿಟ್ಟಿರುವಂತಹ ಬಾಳೆಹಣ್ಣು ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕೋಬೋದು, ಚೆನ್ನಾಗಿರುತ್ತೆ. ಅದ್ರದ್ದು ಘಮ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಸ್ವಲ್ಪ ಮುಂದಾಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಪುಡಿ ಬೆಲ್ಲ ಅಂದರೆ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಈ ಹಬ್ಬಕ್ಕೆ ಮುಂಚೆ, ಕಡ್ಬಿಗೆಲ್ಲ ಬೇಕಾಗತ್ತೆ ಅಂಥೇಳಿ. ದಪ್ಪ ದಪ್ಪದ ಬರುತ್ತಲ್ಲ ಆರ್ಗ್ಯಾನಿಕ್ ಬೆಲ್ಲಗಳಲ್ಲಿ, ಅದನ್ನು ತೊಗೊಂಬಂದು ಕ್ಲೀನಾಗಿ ಈ ರೀತಿಯಾಗಿ, ಇದು ನಾನು ಮಾಡಿಲ್ಲ, ನನ್ನ ಹಸ್ಬೆಂಡ್ ನಂಗೆ ಹೆಲ್ಪ್ ಮಾಡಿದ್ರು ಅನ್ಸುತ್ತೆ. ಪೂರ್ತಿ ಮಾಡಿ ಒಂದು ಡಬ್ಬಿಲಿ ತುಂಬಿಟ್ಕೊಂಡಿದ್ದೆ. ಹಬ್ಬದಲ್ಲಿ ಕಡ್ಬಿಗಾಯಿತು, ಹಬ್ಬದ ದಿನಗಳಲ್ಲಿ ಪಾಯಸಕ್ಕಾಯಿತು, ಎಲ್ಲ ಥರದಲ್ಲೂ ಎಲ್ಲದಕ್ಕೂ ಅಕ್ಕಿ ಕಡಲೆಬೇಳೆ ಪಾಯಸ, ಗೋಧಿ ನುಚ್ಚಿನ ಪಾಯಸ ಎಲ್ಲದಕ್ಕೂ ಆಗಿ ಕೊನೆಗೆ ಸ್ವಲ್ಪ ಮಿಕ್ಕಿದೆ, ಅದನ್ನು ಖಾಲಿ ಮಾಡ್ತಾಯಿನಿ. ಇವತ್ತಿನ ದಿವಸ ಬಾಳೆಹಣ್ಣಿನ ರಸಾಯನಕ್ಕೆ ಇದನ್ನೇ ಹಾಕ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಕಲಸಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಡಿ. ಕಲಸಿದ ತಕ್ಷಣ ತಿನ್ನೋಕೆ ಹೋಗ್ಬೇಡಿ, ಯಾವಾಗ ಚೆನ್ನಾಗಿ ಅನ್ಸಲ್ಲ ಅದು. ಸ್ವಲ್ಪ ಹೊತ್ತಾದಮೇಲೆ ಬೆಲ್ಲ ಕರಗಿರುತ್ತೆ, ಬಾಳೆಹಣ್ಣು ನೀರು ಬಿಟ್ಕೊಂಡಿರುತ್ತೆ, ತುಂಬ ಒಂಥರ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ, ಅದು ತಿನ್ನೋಕೆ ಮಜಾ ಕೊಡುತ್ತೆ. ಕೆಲವ್ರು ಇದಕ್ಕೆ ಹಾಲು, ತುಪ್ಪ, ಇದು ಜೇನುತುಪ್ಪ ಎಲ್ಲ ಹಾಕ್ತಾರೆ, ಅಂದರೆ ಒಂಥರ ಪಂಚಾಮೃತದ ಥರ. ಅದೇ ನನಗನ್ಸೋದು ಏನಂದರೆ ಆ ಥರ ಮಾಡಿದಾಗ ಅದು ಇಟ್ಟರೆ ಬೇಗ ಒಂಥರ ನೀರು ಜಾಸ್ತಿ ಹೊಡ್ಕೊಳ್ಳೋದು, ಹಳೇದಾಗಂಗೆ ಆಗ್ಬಿಡತ್ತೆ, ಫ್ರೆಶ್ನೆಸ್ ಹೊಟ್ಟೋಗ್ಬಿಡತ್ತೆ. ಇದನ್ನು ಮಾಡಿಟ್ಬಿಟ್ಟು ಆಮೇಲೆ ತಿಂಡಿ ತಿನ್ನೋ ಹೊತ್ತಿಗೆ ಚೆನ್ನಾಗಿ ಇದಾಗಿ ಹೊಂದ್ಕೊಂಡಿರುತ್ತೆ. ಅಷ್ಟೊತ್ತಿಗೆ ಉಪ್ಪಿಟ್ಟು ಜೊತೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಹೋಗಿ ಸ್ನಾನ ಮಾಡಿಕೊಂಡು ಉಳ್ದಿದ್ದ ಕೆಲಸಗಳಿರುತ್ತಲ್ಲ, ಆಮೇಲೆ ವಾಕಿಂಗ್ ಬೇರೆ ಹೋಗಿಲ್ಲ, ತುಂಬ ದಿವಸ ಆಗೋಯ್ತು. ಹಬ್ಬದ ತಯಾರಿಲಿ ವಾಕಿಂಗಿಗೆಲ್ಲ ಹೋಗೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಅದನ್ನು ಉಂಟು, ಅದನ್ನು ಮಾಡಬೇಕು. ಆದಮೇಲೆ ತಿಂಡಿ ತಿನ್ನೋದು.
ಹಬ್ಬ ಆದಮೇಲಂತೂ ಪ್ರತಿ ದಿವಸನೂ ಎಡಿಟಿಂಗು ಮತ್ತು ಅಲ್ಪ ಸ್ವಲ್ಪ ವ್ಲಾಗ್ ಮಾಡಿರೋದಂತೂ ಖಂಡಿತ ಮಾಡಿದ್ದೀನಿ, ಯಾವ ದಿವಸನೂ ಮಿಸ್ ಮಾಡಿಲ್ಲ. ಹಾಗಾಗಿ ನಿಮಗೆ ಪ್ರತಿ ದಿವಸದ ಅಂದರೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಮಾರ್ನಿಂಗ್ ಅಂತ ಈ ಥರ ಹೇಳ್ತಾ ಹೋಗ್ತಿರೋದು ಈ ವ್ಲಾಗಲ್ಲಿ ಗಮನಿಸ್ಬೋದು. ಶೂಟ್ ಮಾಡ್ತಿದ್ದಾಗ ಏನಾಗುತ್ತೆ ಅಂತಂದರೆ, ಕೆಲವೊಂದು ಸತಿ ಕೆಲವೊಂದು ಇಂಪಾರ್ಟೆಂಟು ಹೇಳಬೇಕು ಅಂತಿದ್ದಾಗ ಅದಕ್ಕೆ ಸಂಬಂಧಪಟ್ಟಿರೋ ವೀಡಿಯೋ ಕ್ಲಿಪ್ನ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ. ಆಮೇಲೆ ಒಟ್ಟಿಗೆ ಅದನ್ನು ಸೇರಿಸ್ಬಿಟ್ಟು ವ್ಲಾಗಲ್ಲಿ ಹಾಕ್ಬೋದು ಅಂಥೇಳಿ. ಹಾಗೆಯೇ ನನಗೂ ಕೂಡ ಎಡಿಟಿಂಗ್ ಮಾಡ್ತಿದ್ದಾಗ ಏನಾಗುತ್ತೆ ಅಂದರೆ, ಕಂಪ್ಲೀಟಾಗಿ ಒಂದು ದಿವಸ ಪೂರ್ತಿ ವ್ಲಾಗ್ ಮಾಡೋದಕ್ಕೋ ಅಥವಾ ಯಾವ್ದಾದ್ರು ಒಂದು ಟಾಪಿಕ್ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೋ ಒಂದೊಂದು ಸತಿ ಟೈಮ್ ಸಾಲೋದಿಲ್ಲ. ಬೆಳಗಿಂದ ಸಂಜೆವರೆಗೂ ಮನೆ ಕೆಲಸಗಳು, ಹೊರಗಿನ ಕೆಲಸಗಳು, ಬೇರೆ ಕೆಲಸಗಳೆಲ್ಲದ್ರ ಮಧ್ಯೆ ಇದನ್ನು ಮಾಡ್ತಿದ್ದಾಗ ಆ ಥರ ಮಾಡೋದಕ್ಕಾಗೋದಿಲ್ಲ. ಆವಾಗ ಎಡಿಟಿಂಗಿಗೆ ಫೋಕಸ್ ಮಾಡಿ ಎಡಿಟಿಂಗ್ನ ಮುಗಿಸಿ ವೀಡಿಯೋಗಳನ್ನ ಹಾಕಬೇಕು ಅನ್ನೋದಿರುತ್ತೆ. ಜೊತೆಗೆ ಹೀಗೆ ಸ್ವಲ್ಪ ದಿನನಿತ್ಯದಲ್ಲಿ ನಡೀತಿರೋದನ್ನು ಶೂಟ್ ಮಾಡಿಕೊಂಡು ನಿಮ್ಮ ಜೊತೆ ಹಂಚ್ಕೊಳ್ಳೋ ಕೆಲಸ ಕೂಡ ನಡೀತಾ ಇರುತ್ತೆ. ರಾತ್ರಿ ಊಟಕ್ಕೆ ಚಪಾತಿ ಮಾಡೋದು ಅಂದರೆ ಫುಲ್ಕ ಮಾಡೋಕೆ ಇದು ನಡೀತಾ ಇದೆ, ತಯಾರಿ ನಡೀತಾ ಇದೆ. ಹಾಗೆಯೇ ಬೆಳಗ್ಗೆ ಇವತ್ತಿನ ದಿವಸ ಅಕ್ಷಯಕಲ್ಪದಿಂದ ಕೆಲವೊಂದು ತರಕಾರಿಗಳು ತರಿಸಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು ಅಂಥೇಳಿ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈಗ ನಿಮಗೆ ತೋರಿಸ್ತೀನಿ. ಅಕ್ಷಯಕಲ್ಪ ಆ್ಯಪಲ್ಲಿ ನೀವು ತೊಗೋಬಹುದು. ನನಗಂದರೆ ಏನಂದರೆ ಆರ್ಗ್ಯಾನಿಕ್ ಪದಾರ್ಥಗಳು ಅಂಥೇಳಿ ಆನ್ಲೈನಲ್ಲಿ ತೊಗೊಳೋದಕ್ಕೆ ತುಂಬ ಸಲೀಸಾಗಿದೆ, ಬೇಕಾದಷ್ಟು ಕಡೆ ಸಿಗ್ತಾ ಇದೆ ಗೊತ್ತು. ಆದರೆ ಈಗ ಸದ್ಯಕ್ಕೆ ನನಗಿದು ತುಂಬ ಹೆಲ್ಪ್ಫುಲ್ ಆಗಿದೆ, ಹಾಗಾಗಿ ತರಿಸ್ತಾ ಇದ್ದೀನಿ. ನೀವು ಇನ್ಯಾವ್ದಾರೋ ಬ್ರ್ಯಾಂಡು, ಆ್ಯಪು ಇದನ್ನೆಲ್ಲ ಯೂಸ್ ಮಾಡ್ತೀರಂದರೆ ಖಂಡಿತ ಕಾಮೆಂಟ್ ಸೆಕ್ಷನ್ ಬರ್ದು ತಿಳಿಸಿ. ಹಿಂದಿನ ದಿವಸ ರಾತ್ರಿನೋ ಅಥವಾ ಎಲ್ಲಾರೋ ಹೊರಗಡೆ ಊರಿಗೆ ಹೋದಾಗ ಅಥವಾ ಏನೋ ನಾವು ತಂದು ಇಟ್ಕೊಂಡಿಲ್ಲ ಮರ್ತು ಬಿಟ್ಟಿದ್ದೀವಿ ಅಂತಂದಾಗ ರಾತ್ರಿ ಹೊತ್ತೋ ಅಥವಾ ರಾತ್ರಿಗಿಂತ ಮಧ್ಯಾಹ್ನದ ಹೊತ್ತಲ್ಲೋ ನೆನಪಾದಾಗ ಒಂಚೂರು ಆ್ಯಪಲ್ಲಿ ನಾವು Shopping ಮಾಡಿಕೊಂಡು ನಾಳೆಗೆ ರೆಡಿ ಮಾಡ್ಕೊಂಬಿಟ್ರೆ ತುಂಬ ಅನುಕೂಲ ಅನಿಸುತ್ತೆ. ಇಲ್ದಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ತರಬೇಕು, ನಾಳೆಗೇನು ನಾಡಿದ್ದಿಗೇನು ಅಂತ ಯೋಚನೆ ಮಾಡೋ ಹಾಗಾಗತ್ತೆ. ಅಂಥ ಸಮಯದಲ್ಲಿ ಈ ಥರದ ಸರ್ವೀಸ್ಗಳು, ಆ್ಯಪ್ಗಳು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಆಮೇಲೆ ಯಾವಾಗ್ಲೂ ಅನಿಸ್ತಿರುತ್ತಲ್ವ, ಅಯ್ಯೋ ಮತ್ತದೇ ತರಕಾರಿ ವ್ಯಾಪಾರ, ಮತ್ತದೇ ಹಣ್ಣು ತೊಗೊಂಬ, ಹೊರಗೆ ಹೋಗು, ಪ್ಲ್ಯಾನ್ ಮಾಡು ಅಂತ ಆ ಥರ ಒಂಥರ ಬೋರ್ ಅಂತ ಅನಿಸ್ತಿರುತ್ತಲ್ವ ರೊಟೀನ್. ಅಂಥ ಟೈಮಲ್ಲಿ ಇದು ನಿಜವಾಗ್ಲೂ ತುಂಬ ಸಹಾಯಕ್ಕೆ ಬರುತ್ತೆ. ಫುಲ್ಕ ಚೆನ್ನಾಗಿ ಉಬ್ತಾ ಇದೆ. ಹಿಟ್ಟನ್ನು ಸಾಫ್ಟಾಗಿ ಚೆನ್ನಾಗಿ ಕಲಿಸ್ಕೊಂಡ್ರೆ, ಹಾಗೆಯೇ ಒತ್ತೋದು ಕೂಡ ಸುತ್ತ ತೆಳ್ಳಗೆ ಮಧ್ಯೆ ದಪ್ಪ ಕುತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಏನೇನು ತರಿಸಿದ್ದೆ ಅದನ್ನು ಒಂದೊಂದೇ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇವ್ರದ್ದು ಪ್ಯಾಕೇಜಿಂಗ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ತಾವರೆ ಎಲೆಗಳಲ್ಲಿ ಸುತ್ತ ಕಳಿಸಿರ್ತಾರೆ. ಬೆಂಡೆಕಾಯಿ ತುಂಬ ಚೆನ್ನಾಗಿತ್ತು. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಮಾಮೂಲಿ ನೀವು ಆರ್ಗ್ಯಾನಿಕ್ ತರಕಾರಿ ತೊಗೊಳ್ದೇ ಇದ್ದರೆ ಅಥವಾ ಹೊರಗಡೆ ಎಲ್ಲಾರು ಆರ್ಗ್ಯಾನಿಕ್ ತರಕಾರಿಗಳನ್ನು ತೊಗೊಳ್ತಿದ್ರೆ ಇದ್ರ ಬೆಲೆ ಖಂಡಿತ ಜಾಸ್ತಿ ಅಂತಲೇ ಅನಿಸುತ್ತೆ.
ಆದರೆ ಇವ್ರ ಪ್ಯಾಕೇಜಿಂಗು ಮತ್ತು ಕ್ವಾಲಿಟಿ ನೋಡಿದಾಗಂತೂ ನನಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಯಾವುದೋ ಒಂದು ರೀತಿ ನಮಗೆ ಒಂದು ಹೆಲ್ಪಿಂಗ್ ಹ್ಯಾಂಡ್ ಇದೆಯಲ್ಲಪ್ಪ ಅಂತ ಅನ್ನಿಸ್ತಿರುತ್ತೆ ನನಗಂತೂ. ಒಂದೊಂದು ಸತಿ ಎಷ್ಟೊಂದು ಕೆಲಸಗಳ ಮಧ್ಯೆ ಇದೂ ಹೊರಗೆ ಹೋಗಿ ತರಬೇಕು ಅನ್ನೋದು ಒಂದು ಕೆಲಸ ಇದ್ದಾಗ, ಈ ಸತಿ ಹುರುಳಿಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು, ಬೆಂಡೆಕಾಯಿ ಚೆನ್ನಾಗಿತ್ತು, ಪಾಲಕ್ಕು, ದಿಂಡು ತರಿಸಿದ್ದೆ. ದಿಂಡು ತುಂಬ ಚೆನ್ನಾಗಿತ್ತು ಅಂತ ಏನು ನನಗೆ ಅನಿಸಿಲ್ಲ, ಆದರೆ ತೀರಾ ಏನು ಕೆಟ್ಟದಾಗೂ ಇರಲಿಲ್ಲ. ಇದಕ್ಕೂ ಹಿಂದೆ ಒಂದು ಸತಿ ನಾನು ದಿಂಡು ತರಿಸಿದಾಗ ತುಂಬ ಚೆನ್ನಾಗಿತ್ತು ಈ ಸತಿಗಿಂತ ಅಂತ ಹೇಳ್ಬೋದು. ನಾನು ಮೋಸ್ಟ್ಲಿ ವೀಡಿಯೋದಲ್ಲಿ ತೋರಿಸಿದ್ದೆ ಅಂತ ಅಂದ್ಕೊಳ್ತೀನಿ. ಇವ್ರದ್ದು ದಪ್ಪ ಮೆಣಸಿನ್ಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿತ್ತು. ಹಾಗೆಯೇ ತುಂಬ ದಪ್ಪಕ್ಕೂ ಇರಲಿಲ್ಲ, ಹಾಗಾದ್ರೆ ತೀರಾ ಪುಟ್ಟದಾಗೂ ಇರಲಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು. ಕೋಸ್ ತರಿಸಿದ್ದೆ. ಮತ್ತು ನನಗೂ ಕೂಡ ನಿಮ್ಮ ಮುಂದೆ ಒಂದೊಂದನ್ನೇ ತೆಗೆದು ತೆಗೆದು ಇವಾಗ ಬ್ಯಾಗಿಂದ ಇಡ್ತಾ ಇದ್ದೀನಿ. ಸೀಮೆ ಬದನೆಕಾಯಿ ಮಾತ್ರ ಅಷ್ಟಿಷ್ಟ ಆಗಲಿಲ್ಲ ನನಗೆ, ತುಂಬ ದೊಡ್ಡ ದೊಡ್ಡದು ಸ್ವಲ್ಪ ಬಲ್ತಿದೆಯೇನೋ ಅಂತ ಅನ್ನಿಸ್ತು. ಇದು ಆಮೇಲೆ ಬೇಬಿ ಸೌತೆಕಾಯಿ ಅಂತ ಮಾರ್ತಾರೆ, ಅದನ್ನು ಆ್ಯಕ್ಚುಲಿ ನಂಗೆ ದೊಡ್ಡ ಸೌತೆಕಾಯಿ ಬೇಕಿತ್ತು, ಬಟ್ ಆ್ಯಪ್ನಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ಮೋಸ್ಟ್ಲಿ ನಾನೇನೋ ಕನ್ಫ್ಯೂಸ್ ಮಾಡ್ಕೊಂಡು ಹಾಕ್ಬಿಟ್ಟಿದ್ದೀನಿ ಅನ್ಸುತ್ತೆ. ನಾನು ಅದೇ ಅನ್ಕೋತಿದ್ದೆ, ಸೌತೆಕಾಯಿ ಯಾಕೆ ಇಷ್ಟು ಪುಟ್ ಪುಟ್ಟದಾಗಿ ಇದೆ ಕಳಿಸಿಯಾರೆ ಅಂಥೇಳಿ. ಆಮೇಲೆ ಆ್ಯಪ್ ತೆಗೆದು ನೋಡಿದಾಗ ನಾನು ದೊಡ್ಡ ಸೌತೆಕಾಯಿ ಅಲ್ಲ, ಬೇಬಿ ಸೌತೆಕಾಯಿ ಅಂತ ಏನು ಅವ್ರು ಮಾರ್ತಾರಲ್ಲ ಅದನ್ನು ನಾನು ಸೆಲೆಕ್ಟ್ ಮಾಡಿಬಿಟ್ಟಿದ್ದೀನಿ ಅಂತ ಗೊತ್ತಾಯಿತು. ಇವ್ರದ್ರಲ್ಲಿ ಬ್ರಾಹ್ಮಿ ಸಿಗತ್ತೆ. ಪಾಲಕ್ಕು ಅರ್ಧ ಕೆ ಜಿ ಅಷ್ಟು ತರಿಸಿದ್ದೆ, ಕಾಲು ಕಾಲು ಕೆ ಜಿದು 2 ಪ್ಯಾಕ್ ಮಾಡಿ ಈ ಥರ ಕಳಿಸಿದ್ರು. ತುಂಬ ಚೆನ್ನಾಗಿರುತ್ತೆ. ಪಾಲಕ್ ಎಲೆಗಳು ಬಲ್ತಿರೋದಿಲ್ಲ, ಹಾಗಂತೇಳಿ ತುಂಬ ಎಳೆದು ಏನಿರೋದಿಲ್ಲ, ಆದರೆ ತುಂಬ ಫ್ರೆಶ್ ಆಗಿರುತ್ತೆ. ಪಾಲಕ್ ಪನ್ನೀರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಹೆಸರು ಬೇಳೆ ಹಾಕಿ ತೊವೆ ಮಾಡ್ತೀರಾ, ಅಥವಾ ಸ್ವಲ್ಪ ಈರುಳ್ಳಿ ಜೊತೆಗೆ ಪಾಲಕ್ ಸೊಪ್ಪನ್ನು ಹಾಕಿ ಪಲ್ಯದ ಥರ ಮಾಡ್ಕೊಳ್ತೀರಾ, ಬೇಳೆಗೆ ಜೊತೆಗೆ ಪಲ್ಯ ಮಾಡ್ತೀರಾ, ಕಾಳಿನ ಜೊತೆಗೆ ಮಾಡ್ತೀರಾ, ಎಷ್ಟು ಆಪ್ಷನ್ಸ್ ಇದೆ ನಿಮಗೆ ಮಾಡೋದಕ್ಕೆ. ಎಲ್ಲದೂ ಕೂಡ ತುಂಬ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ನಂಗೆ ತುಂಬ ಇಷ್ಟ ಆಗುತ್ತೆ ಇವ್ರದ್ದು. ಬೆಂಡೆಕಾಯಿ ಅಷ್ಟೇ ಅರ್ಧ ಕೆ ಜಿ ತರಿಸಿದೆ, ಹಾಗಾಗಿ ಕಾಲು ಕಾಲು ಕೆ ಜಿದು 2 ಪ್ಯಾಕೆಟ್ ಮಾಡಿ ಕಳಿಸಿದ್ರು. ನಾನು ಫಸ್ಟ್ ಓಪನ್ ಮಾಡಿದೆ, ನಾನು ಅದು ಅಂದ್ಕೊಂಡು ಇಷ್ಟು ಚೂರೇ ಚೂರಿದೆಯಾ ಬೆಂಡೆಕಾಯಿ ಅಂಥೇಳಿ. ಆಮೇಲೆ ಇನ್ನೊಂದು ಪ್ಯಾಕೆಟ್ ಇತ್ತಲ್ಲ, ಇದು ಎಲ್ಲವೂ ಎಲೆಯಲ್ಲಿ ಸುತ್ತಿಟ್ಟಿರ್ತಾರಲ್ಲ, ಹಾಗಾಗಿ ನಮಗೆ ಸಡನ್ನಾಗಿ ಗೊತ್ತಾಗೋದಿಲ್ಲ. ಓಪನ್ ಮಾಡಿದ್ಮೇಲೆ ಒಳಗಡೆಯಿಂದ ಸರ್ಪ್ರೈಸ್ ಸಿಗೋದು ನಮಗೆ ಏನಿದೆ ಅಂತೇಳಿ ಗಿಫ್ಟ್ ಥರ. ಇದೇ ಹೇಳದ್ನಲ್ಲ ಬೇಬಿ ಸೌತೆಕಾಯಿ ಅಂತ, ಇದು ಚೆನ್ನಾಗಿತ್ತು ಆ್ಯಕ್ಚುಲಿ. ಆದರೆ ನಿಮಗೆ ಮೊಸರು ಬಜ್ಜಿ ಎಲ್ಲ ಮಾಡ್ತೀರಾ ಅಂತಂದಾಗ ಇದನ್ನು 2-3 ಹೆಚ್ಕೊಂಡು ಕೂತ್ಕೋಬೇಕಾಗತ್ತೆ. ಸುಮ್ಮನೆ ತಿನ್ನೋದಕ್ಕೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇದೇನೇ ನಾನು ಹೇಳಿದ್ದು ಸೀಮೆ ಬದನೆಕಾಯಿ ತುಂಬ ದಪ್ಪ ದಪ್ಪಕ್ಕಿತ್ತು, ಬಲ್ತಿತ್ತು. ಇದು ನಂಗೆ ಇಷ್ಟ ಆಗಲಿಲ್ಲ. ಕೋಸ್ ತುಂಬ ಚೆನ್ನಾಗಿತ್ತು, ತುಂಬ ಒಂದು ರೀತಿ ಫ್ರೆಶ್ ಆಗಿತ್ತು. ಹಾಗೆಯೇ ಆರ್ಗ್ಯಾನಿಕ್ ತರಕಾರಿಗಳು ತಿನ್ನೋರಿಗೆ ಈ ಅನುಭವ ಇರುತ್ತೆ, ಆ ರುಚಿ. ಆಮೇಲೆ ತಿಂದಾಗ ನಮಗೆ ನಮ್ಮ ದೇಹದಲ್ಲಿ ಅದರ ಎಫೆಕ್ಟ್ ಖಂಡಿತ ಗೊತ್ತಾಗತ್ತೆ. ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗತ್ತೆ. ಕೆಲವ್ರಿಗೆ ಅನಿಸುತ್ತೆ ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲ ತರಕಾರಿ ಒಂದೇ ಅಂಥೇಳಿ. ಖಂಡಿತ ಹಾಗೇನಿಲ್ಲ. ಬಳಸ್ತಾ ಹೋದ್ಮೇಲೆ ನಿಮಗೂ ಒಂದು ಐಡಿಯಾ ಬರುತ್ತೆ, ಆಮೇಲೆ ಅಡುಗೆಯಲ್ಲಿ ಒಂದು ರುಚಿ ಗೊತ್ತಾಗತ್ತೆ. ಆಮೇಲೆ ನಿಮಗೆ ಊಟ ತಿಂಡಿ ಮಾಡಿದ್ಮೇಲೆ ಎಷ್ಟೊಂದು ಹೊತ್ತವರೆಗೂ ನಿಮಗೆ ಶಕ್ತಿ ಕೊಡ್ತಿರುತ್ತೆ ಅಂತ ಅನಿಸುತ್ತೆ. ಇದೇ ನಾನು ಹೇಳಿದ ಸೀಮೆ ಬದನೆಕಾಯಿ ಎಷ್ಟು ದಪ್ಪ ಇದೆ ನೋಡಿ, ಆಮೇಲೆ ಬಲ್ತು ಇತ್ತು ಸ್ವಲ್ಪ ಇದು, ಅಷ್ಟು ನನಗೆ ಇಷ್ಟ ಆಗಲಿಲ್ಲ.
ಇದಿಷ್ಟು ತರಕಾರಿ Shopping ಏನೇನು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ನಿಮಗೂ ಕೂಡ ಐಡಿಯಾ ಬರುತ್ತೆ ಅಂಥೇಳಿ. ಹುರುಳಿಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಲಾಸ್ಟ್ ವಿಡಿಯೋ ಕ್ಲಿಪ್ಪು ಯಾವ ದಿವಸ ಏನು ವ್ಲಾಗ್ ಮಾಡಿದ್ದೋ ನನಗೆ ಗೊತ್ತಿಲ್ಲ, ಯಾಕೆಂದರೆ ಆಲ್ಮೋಸ್ಟ್ ವಾರದಿಂದಲೂ ನಡೀತಾ ಇದೆ, ಹಬ್ಬ ಆದಮೇಲೆ ಶುರು ಮಾಡಿದ್ದು, ಹಾಗಾಗಿ ನಿಂಗೆ ಐಡಿಯಾ ಇಲ್ಲ. ಬಟ್ ಈ ವಿಡಿಯೋದಲ್ಲಿ ಅಂದರೆ ಈ ಕ್ಲಿಪ್ಪಿಂಗ್ಸಲ್ಲಿ ಏನೇನು ತೋರಿಸ್ತೀನಿ ಅಂದರೆ, Myntraದಿಂದ ತರಿಸಿದ್ವಿ ಒಂದು ಶಾಪಿಂಗ್ನ ತೋರಿಸ್ತೀನಿ. ಇದು ಒಂದು 2 ಸತಿ ತರಿಸಿದ್ದು, ಕಲೆಕ್ಟ್ ಮಾಡಿ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಸೇಲ್ ನಡೀತಿತ್ತು, ಡಿಸ್ಕೌಂಟ್ ಇತ್ತು. ಯಾವ ಸೇಲು ಏನೋ ನಂಗೆ ಗೊತ್ತಿಲ್ಲ, ಯಾಕಂದರೆ ಯಾವುದೋ ನಡೀತಾನೆ ಇರುತ್ತೆ. ಬಟ್ ನಾನೇನು ಮಾಡ್ತೀನಿ ಅಂದರೆ, ನಂಗೆ ಯಾವ್ದಾರೋ ಒಂದು ಬೇಕು ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅದನ್ನ ವಿಶ್ ಲಿಸ್ಟಿಗೆ ಹಾಕಿಟ್ಟಿರ್ತೀನಿ. ಯಾವ್ದಾರು ಚೆಕ್ ಮಾಡಿದಾಗ ಡಿಸ್ಕೌಂಟ್ ಇರುತ್ತಲ್ಲ, ಆವಾಗ ಅದನ್ನು ತೊಗೊಳ್ತೀನಿ ನಾನು. ಉದಾಹರಣೆಗೆ ಯಾವುದೋ ಒಂದು 2000 ಎಲ್ಲ ಇದ್ದರೆ ಅಷ್ಟೊಂದು ಕೊಡೋ ಅಷ್ಟೊಂದು ವರ್ತ್ ಇಲ್ಲ ಅಂತ ಡೆಫಿನೆಟಾಗಿ ಗೊತ್ತಿರುತ್ತೆ. ಅದನ್ನ ಇಟ್ಟಿರ್ತೀನಿ, ನೋಡೋಣ ಡಿಸ್ಕೌಂಟಲ್ಲಿ ಎಷ್ಟು ಕಡಿಮೆ ಆಗತ್ತೆ ಅಂತೇಳಿ. ಕಡಿಮೆ ಆದಾಗ ತೊಗೋತೀನಿ. ಸೊ ಇದೇ ಥರ ಲಿಬಾಸ್ ನಾನು ಕಫ್ತಾನ್ ತರಿಸಿದ್ದೆ, ನೆನಪಿದೆ ಅಲ್ವಾ, ಅವ್ರದ್ದೇನೆ ಇನ್ನೊಂದು 2 ತರಿಸಿದೆ. ಯಾಕೆಂದರೆ ಕಾಟನ್ನು ಚೆನ್ನಾಗಿದೆ, ಪ್ರಿಂಟ್ಸು, ಆಮೇಲೆ ಸ್ಟಿಚಿಂಗು, ಸ್ಟೈಲ್ ಅಂತೂ ಚೆನ್ನಾಗಿದೆ. ಎಲ್ಲದಕ್ಕಿಂತ ನಂಗೆ ಇಷ್ಟ ಆಗಿದೆ ಅಂದರೆ ಫಿಟ್ಟಿಂಗು. ಕಫ್ತಾನಲ್ಲಿ ತುಂಬ ಓವರ್ ಸೈಜ್ಡ್ ಆಗಿದ್ದರೆ ನಿಜವಾಗ್ಲೂ ಅದೊಂಥರ ಕರ್ಟನ್ ಥರ ಕಾಣತ್ತೆ, ಹಂಗಾಗಿ ಅದನ್ನು ಇದು ಮಾಡೋಕ್ಕಾಗಲ್ಲ. ಸೊ ಅದನ್ನೇ ತರಿಸಿದೆ, ತೋರಿಸ್ತೀನಿ ಒಂದೊಂದಾಗಿ. ಎಷ್ಟು ಒಟ್ಟು 4 ಐಟಮ್ ಇದೆ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಕಫ್ತಾನ್ ಇದು ವ್ಲಾಗಲ್ಲಿ ಯಾವೆಲ್ಲಾರು ಹಾಕೊಂಡಾಗ ನೀವು ನೋಡೇ ನೋಡ್ತೀರಾ, ಹಾಗಾಗಿ ಹಾಕೊಂಡು ಏನು ತೋರಿಸ್ಕೋಲ್ಲ. ಇದು ಈ ಥರ ಇದೆ, ಜಸ್ಟ್ ನೋಡೋದಕ್ಕೆ ಕರ್ಟನ್ ಥರ ಕಾಣುತ್ತೆ, ಬಟ್ ಹಾಕೊಂಡಾಗ ಅದ್ರ ಲುಕ್ಕೇ ಬೇರೆ. ಇದ್ರ ಫ್ಯಾಬ್ರಿಕ್ಕು ಈ ಥರ ಇದೆ. ಇದು ಹಬ್ಬಕ್ಕೆ ಮುಂಚೆ ತರಿಸಿದ್ದು, ಹಾಗೆ ನನಗೆ ಪ್ರೈಸು ಅದೆಲ್ಲ ಗೊತ್ತಿಲ್ಲ. ಬಟ್ ಲಿಬಾಸಲ್ಲಿ ನೋಡಿ ನಿಮಗೆ ಗೊತ್ತಾಗತ್ತೆ. ಈ ಕೆಲವೆಲ್ಲ ಅಂತೂ ಖಾಲಿನೇ ಆಗೋಗಿದೆ, ಬಟ್ ಬರ್ತಾನೆ ಇರುತ್ತೆ ಅವ್ರದ್ದೇನು. ಇದು ಒಂಥರ ಲೆಹರಿಯ ಥರ ಇದೆ ಈ ಥರ. ಈ ಕ್ಲಾತು ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ತೆಳ್ಳಗಿದೆ ಅಂತ ಅನಿಸುತ್ತೆ, ಬಟ್ ತುಂಬ ಏನಲ್ಲ, ಅಂದರೆ ಟ್ರಾನ್ಸ್ಪರೆಂಟಾಗಿ ಏನಿಲ್ಲ, ಹಾಕೊಂಡಾಗ ಏನು ಹಂಗೆ ಅನ್ಸಲ್ಲ, ಆದರೆ ಸಖತ್ ಸ್ಟೈಲಿಶ್ ಆಗಿದೆ ಅಂತ ನನಗನ್ನಿಸ್ತು. ಇದು ಒಂದು, ಇದೆಲ್ಲ 1000 2000 ತನಕ ಏನೋ ಇತ್ತು ಅನ್ಸುತ್ತೆ, ಡಿಸ್ಕೌಂಟಲ್ಲಿ ಇನ್ನೂ ಕಡಿಮೆ ಸಿಕ್ಕಿದೆ. Last video clip, last record video clip ಅಲ್ಲ, ರೆಕಾರ್ಡ್ ಮಾಡ್ತಿದ್ನಲ್ಲ, ಅದರೊಳಗಡೆ ಆನ್ ಆಗಿದೆ ಕ್ಯಾಮ್ರಾ ಅಂದ್ಕೊಂಡು ಮಾತಾಡಿದೆ, ಅನ್ಪ್ಯಾಕ್ ಮಾಡಿದೆ, ಬಟ್ ಆನೇ ಆಗಿರಲಿಲ್ಲ. ಏನೇ ಇರಲಿ, ಇದು ಇನ್ನೊಂದು Myntraದಿಂದ ತರಿಸಿದ್ದು. ಇದು I like me ಅಂತ ಹೇಳಿ ಬ್ರ್ಯಾಂಡಿಂದ ನೈಟ್ ಸೂಟ್ ತರಿಸಿದ್ದು. ನಾನೊಂದು ಲೈಟ್ ಬ್ಲೂ ಕಲರ್ ಹಾಕೊಳ್ತಾ ಇರ್ತೀನಿ, ಸೇಮ್ ಬ್ರ್ಯಾಂಡ್ನವ್ರದ್ದೇನೆ ಇದು. ಪ್ಯಾಕೇಜಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ನಾನು ಅನ್ಪ್ಯಾಕ್ ಮಾಡಿಬಿಟ್ಟೆ, ಆಮೇಲೆ ಗೊತ್ತಾಯ್ತು ಕ್ಯಾಮ್ರಾ ಆನೇ ಆಗಿಲ್ಲ ಅಂಥೇಳಿ. ಏನೋ ಮಾಡೋಕ್ಕಾಗಲ್ಲ, ಈ ಥರದ್ದೆಲ್ಲ ಆಗ್ತಿರುತ್ತೆ ಆ ಚಾತುರ್ಯಗಳು. ಸರಿ, ಇದು ಲೈಟ್ ಕಲರ್ದು ಇನ್ನೊಂದು ಇದೆಯಲ್ಲ, ನಾನು ಅದನ್ನು ತರಿಸಿ ಅದನ್ನು ಯೂಸ್ ಮಾಡಿ ಆಯಿತು, ಸುಮಾರು ದಿವಸ ಆಯಿತು. ನಂಗೆ ಅದು ಇಷ್ಟ ಆಯ್ತು. ಅದು ಹೊರಗಡೆ ಹೋದರೆ ನೈಟ್ ಡ್ರೆಸ್ಗಳಿಗೆ ಡಿಸ್ಕೌಂಟ್ ಅಂತೂ ಕಡಿಮೆನೇ, ಎಲ್ಲೂ ಸಿಗಲ್ಲ ಅಂಗಡಿಗಳಲ್ಲಿ. ಕೆಲವು ಬ್ರ್ಯಾಂಡ್ಗಳಲ್ಲಿ ಆವಾಗ ಆಫರ್ ಇದ್ದರೆ ಅವರು ಕೊಡ್ತಾರೆ ಅಷ್ಟೇ ಹೊರತು ಇಲ್ಲದಿದ್ರೆ ಏನು ಕೊಡೋದಿಲ್ಲ. ಈ ಬ್ರ್ಯಾಂಡಲ್ಲಿ ಇದ್ರದ್ದು ಬಟ್ಟೆ ಸ್ವಲ್ಪ ಥಿಕ್ಕಾಗಿರುತ್ತೆ. ನಿಮಗೆ ಚಳಿಗಾಲದಲ್ಲಿ ಅಥವಾ ಮಳೆ ಬಂದು ವೆದರೆಲ್ಲ ತಣ್ಣಗಾಗಿರುತ್ತಲ್ಲ, ಅಂದರೆ ಹೊರಗಡೆ ವಾತಾವರಣ ತಣ್ಣಗಾಗಿರುತ್ತಲ್ಲ, ಆವಾಗ ಹಾಕೊಳ್ಳೋಕೆ ಸರಿ ಇರುತ್ತೆ ಅಷ್ಟೇ. ಸೊ ಒಂದು ಇದು ಟಾಪು, ಇದು ಬಾಟಮ್, ಇದು ಈ ಥರ ಇದು ಕಾಣಿಸ್ತಾ ಇದೆ. ಇದು ಪ್ರಿಂಟ್ ಏನಿದೆ, ಬಟರ್ಫ್ಲೈ ಇದೆ ಅನ್ಕೋತೀನಿ. ಅಲ್ಲ, ಬಟರ್ಫ್ಲೈ ಅಲ್ಲ, ಏನಿದೆಯೋ ಅರ್ಥ ಆಗ್ತಿಲ್ಲ ನನಗೂ. ಒಟ್ಟಿನಲ್ಲಿ ಏನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸಾಮಾನ್ಯ ಡಾರ್ಕ್ ಕಲರು ತೊಗೊಳೋದು ಕಡಿಮೆ ನಾನು, ಬಟ್ ಇದೇನೋ ಒಂಥರ ಚೆನ್ನಾಗಿ ಅನಿಸ್ತಿತ್ತು ನನಗೆ. ಆಮೇಲೆ ಇವ್ರದ್ದು ನಾನು ವಿಶ್ ಲಿಸ್ಟಲ್ಲಿ ಇಟ್ಟಿದ್ದೆ, ಡಿಸ್ಕೌಂಟ್ ಬಂದಾಗ ಆ ಪ್ರೈಸಲ್ಲಿ ತೊಗೊಳ್ಳೋಣ ಅಂಥೇಳಿ. ಸೊ ಇದಿಷ್ಟು, ಇದು ಮೂರು, ಇದು ಎರಡು ಕಫ್ತಾನು, ಒಂದು ಇದು ನೈಟ್ ಡ್ರೆಸ್ಸು. ನಾಲ್ಕು ಅಂತ ಯಾಕೆ ಅಂದ್ಕೊಂಡೆ ಅಂದರೆ, ಒಂದು ಕ್ಯಾಪ್ ಕೂಡ ತೊಗೊಂಡು ತರಿಸ್ದೆ. ಅದು ಇಲ್ಲಿಲ್ಲ, ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ ನನಗೆ. ಅದನ್ನು ಅನ್ಪ್ಯಾಕ್ ಮಾಡಿ ನೋಡಿ ಆಯಿತು. ಸೊ ಅದು ಕೂಡ ಡಿಸ್ಕೌಂಟಲ್ಲಿ ಇತ್ತು ಅಂತೇಳಿ ಹಾಗಾಗಿ ನನಗೆ ತಲೆಯಲ್ಲಿ ನಾಲ್ಕು ಅಂತ ಇರೋದು. ಸೊ ಇದಿಷ್ಟು ಲಿಬಾಸ್ ಬ್ರ್ಯಾಂಡಲ್ಲಿ ಚೆಕ್ ಮಾಡಿ ನೋಡಿ. ಇದ್ರದ್ದೇ ಲಿಂಕ್ ಕೊಡ್ತೀನಿ, ಕೊಡೋಕ್ಕೇನಿಲ್ಲ. ಬಟ್ ಸೋಲ್ಡ್ ಔಟ್ ಆಗಿದ್ದರೆ ಅಥವಾ ಡಿಸ್ಕೌಂಟ್ ಇಲ್ಲದೆ ಇದ್ದರೆ ಏನು ಉಪಯೋಗ ಇಲ್ಲ. Myntraದಲ್ಲಿ ಲಿಬಾಸಲ್ಲಿ ಚೆಕ್ ಮಾಡ್ತಿದ್ರೆ ಒಳ್ಳೊಳ್ಳೇದು ಬರ್ತಿರುತ್ತೆ ಅವ್ರದ್ದು. ನನಗಂತೂ ಇದು ಚೆನ್ನಾಗಿ ಅನಿಸ್ತು. ಇದು ಒಗೆದು ಒಣಗಿ ಹಾಕಿದರೆ ಬೇಗ ಒಣಗತ್ತೆ ಕೂಡ, ಫ್ಯಾಬ್ರಿಕ್ ತುಂಬ ದಪ್ಪ ಇಲ್ಲದೆ ಇರೋದ್ರಿಂದ. ಹಾಗಂತ ಹೇಳಿ ಏನು ಟ್ರಾನ್ಸ್ಪರೆಂಟ್ ಇಲ್ಲ. ಇದೆಲ್ಲ ಒಗೆದ್ಬಿಟ್ಟು ಯೂಸ್ ಮಾಡಬೇಕು. ನಿಮಗೆ ತೋರಿಸ್ಬಿಟ್ಟು ಮಾಡೋಣ ಅಂತೇಳಿ ತುಂಬ ದಿವಸದಿಂದ ಕಾಯ್ತಾ ಇದ್ದೆ. ಹಬ್ಬ ಆದಾಗಿಂದ ಆದ ತಕ್ಷಣ ಮಾಡೋಣ ಅಂದ್ಕೊಂಡೆ, ಬಟ್ ಗೊತ್ತಲ್ಲ ಹಬ್ಬ ಆದಮೇಲೆ ಸಾಮಾನುಗಳು ಎತ್ತಿಟ್ಕೊಳ್ಳೋ ಕೆಲಸ ಇರುತ್ತೆ, ಅದನ್ನು ಅದ್ರ ಕಡೆ ಗಮನ ಹರಿಸ್ಲೇಬೇಕಾಗತ್ತೆ. ಹಾಗಾಗಿ ಇದಾಗಲಿಲ್ಲ. ಸೊ ಇವತ್ತು ತೋರಿಸೀನಿ. Shopping ತೋರಿಸಿದ್ದಾಯಿತು. ಇವಾಗ ಚಪಾತಿ ಮತ್ತು ದಾಲ್ ಒಂದು ಮಾಡಬೇಕು, ಅದಕ್ಕೆ ಅಡುಗೆ ಮನೆಗೆ ಬಂದೀನಿ. ಹಾಗೇನೆ ಗೌರಿ ಗಣಪತಿ ಹಬ್ಬದ ವಿಡಿಯೋ ಕಾಮೆಂಟ್ ಸೆಕ್ಷನಲ್ಲಿ ಕೆಲವೊಂದು ಪ್ರಶ್ನೆಗಳಿತ್ತು, ಆ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ತಾ ಹೋಗ್ತೀನಿ. ಕ್ಯಾಮ್ರಾ ಇಟ್ಬಿಡ್ತೀನಿ ಫಸ್ಟು. ಈ ಕಾರ್ನು ಸ್ವೀಟ್ ಕಾರ್ನ್ ತಂದಿದ್ದೆ, ಅದನ್ನು ಬೇಯಿಸೀನಿ. ಇದು ತಿನ್ನೋಕ್ಕೂ ಕೂಡ ಉಪ್ಪು ಖಾರ ಹಾಕ್ಕೊಂಡು ಸ್ವಲ್ಪ ಬೆಣ್ಣೆನೋ ಏನಾರು ಇದೆಲ್ಲ ಹಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ತುಂಬ ಚೆನ್ನಾಗಿರೋದು ಕೊತ್ತಂಬರಿ ಸೊಪ್ಪು ಪುದೀನ ಹಾಕಿ ಚಟ್ನಿ ಮಾಡ್ತೀವಲ್ಲ, ಅದರಲ್ಲೂ ಅದನ್ನು ಹಚ್ಬಿಟ್ಟು ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟು ನಿಂಬೆಹಣ್ಣು ಎಲ್ಲ ಹಾಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಬೇಯಿಸಿಟ್ಟು ಹಿಂಗೆ ತಿನ್ನಬೇಕು. ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡೋಣ ಅಂಥೇಳಿ. ಹಾಗೇನೆ ಇದು ತೊಗರಿ ಕಾಳು ಏನಿರುತ್ತಲ್ಲ, ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ, ಅದ್ರದ್ದು ದಾಲ್ ಮಾಡೋಣ ಚಪಾತಿ ಜೊತೆಗೆ ಅಂಥೇಳಿ. ಬೆಳಗ್ಗೆ ಪಲಾವ್ ಮಾಡಿದ್ದೆ. ಸೊ ಇವಾಗ ರಾತ್ರಿಗೆ ಪಲಾವ್ ಸ್ವಲ್ಪ ಇದೆ, ಚಪಾತಿ ದಾಲು ಇದೆಲ್ಲ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಹಾಗೇನೆ ಇದ್ರ ಚಟ್ನಿ ಮಾಡಬೇಕು, ಅದೇ ಹೇಳದ್ನಲ್ಲ ಪುದೀನ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡಬೇಕು. ಇಲ್ಲಿ ಇಟ್ಟಿದ್ದೀನಿ, ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡು ಜಾಸ್ತಿ ಆ್ಯಕ್ಚುಲಿ ಬೇರೆ ಬೆಳಗ್ಗೆ ಪಲಾವು ಹಾಕ್ಬಿಟ್ಟಲ್ಲ, ಹಾಗೆ ಜಾಸ್ತಿ ಉಳಿಲಿಲ್ಲ, ಸ್ವಲ್ಪ ಇದೆ. ಇದನ್ನು ಇಟ್ಟಿದ್ದೀನಿ. ಇಷ್ಟು ಕೆಲಸ ಆಗಬೇಕು. ಕಾಮೆಂಟ್ ಸೆಕ್ಷನಲ್ಲಿ ಜಾಸ್ತಿ ಜನಕ್ಕೆ ಇದ್ದಿದ್ದ ಪ್ರಶ್ನೆ, ಹಾಗೇನೆ ಆ ಥರ ಪ್ರಶ್ನೆ ಕೇಳಿದವ್ರ ಕಾಮೆಂಟಿಗೆ ಲೈಕ್ ಬಂದಿದ್ದು, ಜಾಸ್ತಿ ಲೈಕ್ ಬಂದಿತ್ತು ಅಂಥ ಕ್ವಶನ್ನ ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೀರೆ ಕೇಳಿದ್ರಿ ಎಲ್ಲಿ ತೊಗೊಂಡ್ರಿ ಅಂತೇಳಿ. ಹಳದಿ ಕಲರ್ ಸೀರೆ ಕಾಶಿಗೆ ಹೋಗಿದ್ನಲ್ಲ ಅವಾಗ ಅಲ್ಲಿ ತೊಗೊಂಡಿದ್ದು. ಯಾವ ಅಂಗಡಿ ಅಂತ ಹೇಳಿದ್ರೆ ಅಲ್ಲಿ ಸುಮಾರು ಅಂಗಡಿಗಳು ನೋಡಿದ್ವಿ. ನಮ್ಮ ಪರಿಚಯದವರು ಒಬ್ಬರು ಹೀಗೆ ಹೇಳಿದರು, ನನ್ನ ಹಸ್ಬೆಂಡ್ ಕೊಲೀಗ್ ಒಬ್ಬರು, ಅವರು ವಾರಣಾಸಿ ಅವರೇನೆ, ಅವ್ರ ಪಾಪ ಸಜೆಸ್ಟ್ ಮಾಡಿದರು ಸುಮಾರು ಇದನ್ನು. ಆದರೆ ನಮಗೆ ಟೈಮು ಸಾಲಿಲ್ಲ, ಹಾಗಾಗಿ ನಾವು ಅಲ್ಲಿ ಇಲ್ಲಿ ಇಲ್ಲಿ ಓಡಾಡ್ತಿದ್ದಾಗ ಕೊನೆ ದಿವಸಕ್ಕೆ ಇಟ್ಕೊಂಡ್ಬಿಟ್ವಲ್ಲ, ಹಾಗಾಗಿ ನಮ್ಗೆ ಟೈಮ್ ಸಾಲಿಲ್ಲ. ಲಾಸ್ಟ್ ದಿವಸ ಅಂತಲೂ ಒಂದು 2-3 ಅವರ್ಸಲ್ಲಿ ಚೂಚೂರು ಹಾಗೆ ಹೊಕ್ಬಿಟ್ಟು ನೋಡಿ ಯಾವ್ದು ಇಷ್ಟ ಆಗುತ್ತೋ ಆ ಥರ ನೋಡಿದ್ವಿ. ಆ ಥರ ಒಂದು ಅಂಗಡಿ ನೋಡಿದ್ವಿ. ನನಗೆ ಹೆಸರು ನೆನಪು ಬರ್ತಿಲ್ಲ, ನೆನಪು ಬಂದರೆ ಖಂಡಿತ ಇಲ್ಲೆಲ್ಲರೂ ಹಾಕಿರ್ತೀನಿ. ಆ ಅಂಗಡೀಲಿ ನೋಡಿದ್ವಿ. ಮುಂದೆ ಅಥವಾ ಯಾವಾಗಲಾರು ಮತ್ತೆ ಕಾಶಿಗೆ ಹೋಗೋ ಅವಕಾಶ ಸಿಕ್ಕಾಗ, ದೇವ್ರು ಕರ್ಸ್ಕೊಂಡಾಗ ಆ ಸಮಯದಲ್ಲಿ ಖಂಡಿತ ಆ ಅಂಗಡಿನ ತೋರಿಸ್ತೀನಿ ನಿಮ್ಗೆ ನಾನು. ಯಾಕಂದರೆ ನನಗೆ ಗೊತ್ತಿರಲಿಲ್ಲ ನಾನು ಇಂಥ ಅಂಗಡಿಗೆ ಹೋಗ್ತೀನಿ, ಇಂಥ ಕಡೆ Shopping ಮಾಡ್ತೀನಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹಾಗಾಗಿ ಅವ್ರು ಸಜೆಸ್ಟ್ ಮಾಡಿದ್ದು, ಅವರು ಅಲ್ಲಿಯವರೇ, ಅದರಿಂದ ತುಂಬ ವರ್ಷದಿಂದ ಅವ್ರು ಅಲ್ಲಿ ತೊಗೋತಿದ್ದಾರೆ ಅಂತ ಒಂದು 3-4 ಅಂಗಡಿನ ಹೇಳಿದರು. ಇದ್ರೊಳಗೆ ನಿಮ್ಗೆ ಯಾವ್ದಾರು ತೊಗೊಳ್ಳಿ, ಪ್ರೈಸು ಚೆನ್ನಾಗಿ ಕೊಡ್ತಾರೆ, ಆಮೇಲೆ ಇದು ತೋರಿಸೋದು ಚೆನ್ನಾಗಿ ತೋರಿಸ್ತಾರೆ ಅಂತೆಲ್ಲ ಹೇಳಿದರು. ಬ್ಯಾಕ್ಗ್ರೌಂಡಲ್ಲಿ ಸಾಕಷ್ಟು ನಾಯ್ಸ್ ಬರ್ತಿದೆ, ಸಾರಿ. ಹಾಗಾಗಿ ತೊಗೊಂಡಿದ್ದು. ನೆಕ್ಸ್ಟ್ ಸತಿ ಹೋದಾಗ ಡೆಫಿನೆಟಾಗಿ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಡೆಫಿನೆಟಾಗಿ ಇಲ್ಲಿ ಬಂದು ಇಲ್ಲಿ ಬನಾರಸ್ ಸೀರೆ ತೊಗೊಳಕ್ಕೂ ಅಲ್ಲಿ ಹೋಗಿ ತೊಗೊಳಕ್ಕೂ ಖಂಡಿತ ವ್ಯತ್ಯಾಸ ಇರುತ್ತೆ. ದುಡ್ಡಂತನೂ ಡೆಫಿನೆಟಾಗಿ ಸ್ವಲ್ಪ ಕಡಿಮೆ ಆಗೇ ಆಗತ್ತೆ. ಇನ್ನೊಂದು ಗೌರಿ ಹಬ್ಬದ ದಿವಸ ಸಂಜೆ ಉಟ್ಕೊಂಡಿದ್ದ ಸೀರೆ, ಅದು ಅಂಗಡಿ ಸಿಲ್ಕ್ಸ್ದದು, ಸ್ಮಾಲ್ ಚೆಕ್ಸ್ ಇರೋ ಅಂಥದ್ದು. ಆಮೇಲೆ ಇನ್ನೊಂದು ಪ್ರಶ್ನೆ ಏನಂದರೆ, 4 ಬಾಗ್ನ ಯಾಕೆ ಜೋಡಿಸಿರಾ, 2 ಸಾಕಲ್ವಾ ಅಂತೇಳಿ. ಹೌದು, 2 ಬಾಗ್ನ ಸಾಮಾನ್ಯವಾಗಿ ಸಾಕು. 4 ಯಾಕೆ ಅಂತ ಅಂದರೆ ನನಗೆ ಅಷ್ಟು ಜನಕ್ಕೆ ಸಿಗ್ತಾರೆ, ನನಗೆ ಫ್ರೆಂಡ್ಸು ಫ್ಯಾಮಿಲಿಲಿ ಕೊಡೋದು ಇರುತ್ತಲ್ಲ. ಯಾರೋ ಒಬ್ರು ಅದಕ್ಕೆ ಕಾಮೆಂಟ್ ಕೂಡ ಮಾಡಿದ್ರಿ, ಆ ಕಾಮೆಂಟು ಉತ್ತರ ಕರೆಕ್ಟಾಗಿತ್ತು. ಸೊ ಆದರೆ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಏನಾಗತ್ತೆ ಅಂದರೆ ನಮ್ಗೆ ಯಾರೋ ಬಾಗ್ನ ಕೊಟ್ಟಿರ್ತಾರೆ, ನಾವು 2 ಬಾಗ್ನ ಕೊಟ್ಬಿಟ್ಟು ಮೂರನೇವ್ರು ನಮ್ಮ ಮನೆಗೆ ಬಂದಾಗ ನನ್ನ ಹತ್ರ ನಾನು ಮಾಡಿದ ಬಾಗ್ನ ಇರೋದಿಲ್ಲ. ಸೊ ನನಗೆ ಯಾರೋ ಕೊಟ್ಟಿದ್ದನ್ನು ನಾನು ಕೊಡಬೇಕಾಗತ್ತೆ. ಒಂದೊಂದ್ಸತಿ ಏನಾಗತ್ತೆ ಅಂದರೆ ಆ ಬಾಗ್ನದ ಮರ ಹೊಸ್ತಿರಲ್ಲ, ಅಥವಾ ಒಳಗಡೆ ಹಾಕಿದ ಸಾಮಾನು ನಾನು ಯಾರನ್ನೂ ಅನ್ನೋದಕ್ಕೆ ಹೇಳ್ತಿಲ್ಲ, ಅವ್ರವ್ರ ಶಕ್ತಿ ಅನುಸಾರ ಅವ್ರು ಮಾಡಿರ್ತಾರೆ. ಆದರೆ ನನಗೆ ಕೊಡ್ಬೇಕಾದ್ರೆ ನನಗದು ಒಂಥರ ಏನನ್ಸುತ್ತೆ ಅಂದರೆ, ಅವ್ರು ಯಾರು ಇಸ್ಕೋತಾರೋ ಅವ್ರು ನಾನು ಹಾಗೆ ಮಾಡ್ತೀನೇನೋ ಅಂತ ಅನ್ಕೋತಾರೇನೋ. ಆಮೇಲೆ ದೇವರು ಒಂದು ಶಕ್ತಿ ಕೊಟ್ಟಾಗ ಹಬ್ಬ ವರ್ಷಕ್ಕೆ ಒಂದ್ಸತಿ ಬರೋದು, ಅದು ಗೌರಿ ಗಣಪತಿ, ಅಚ್ಚುಕಟ್ಟಾಗಿ ಮಾಡಬೇಕು. ಇದೊಂದು. ಆಮೇಲೆ ಈ 2 ಗೌರಿ ಗಣಪತಿ ಯಾಕೆ ಇಟ್ಟಿದ್ರಿ ಅಂತ ಪ್ರಶ್ನೆ.
ನಾವೆಲ್ಲ ಚಿಕ್ಕವರಾಗಿದ್ದಾಗಲೂ ಅಷ್ಟೇನೆ, ಈಗಲೂ ಅಷ್ಟೇನೆ. ಗಣಪತಿ ತರಕ್ಕೆ ಹೋದಾಗ ಮನೇಲಿರೋ ಮಕ್ಕಳನ್ನ ಕರ್ಕೊಂಡು ಹೋಗೋದು ಸಹಜ. ಮಕ್ಳುಗಳಿಗೇನು ನಮಗೂ ಅಲ್ಲಿ ಚಿಕ್ಕ ಚಿಕ್ಕದಿಟ್ಟಿರ್ತಾರೆ, ನಮಗೂ ಒಂದು ಕೊಡಿಸಿ ಅಂತಾರೆ. ಅವ್ರಿಗೆ ಅರ್ಥ ಆಗಲ್ಲ, ಇದನ್ನ ತೊಗೊಂಡೋಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ವ್ರತ ಮಾಡಿ ವಿಸರ್ಜನೆ ಮಾಡ್ತೀವಿ ಅನ್ನೋದು. ಆದ್ರೆ ಅವ್ರಿಗೇನು ನಾವು ಒಂದು ಪುಟ್ಟ ಗಣಪತಿ ಇಟ್ಕೋಬೇಕು, ಅಪ್ಪ ಅಮ್ಮ ಏನು ಮಾಡ್ತೀರೋ ಅದನ್ನ ನಾವು ಮಾಡಬೇಕು, ಅವ್ರು ದೊಡ್ಡದಕ್ಕೆ ಮಾಡಿದ್ರೆ ನಾವು ಪುಟ್ಟದಕ್ಕೆ, ನಾವು ಪುಟ್ಟವರು ಪುಟ್ಟದಕ್ಕೆ ಮಾಡ್ತೀವಿ ಅನ್ನೋದಿರುತ್ತೆ. ಇದೇ ಥರ ಅದು ನನ್ನ ಮಗಳು ಪುಟ್ಟ ಗಣಪತಿ ಗೌರಿನ ತಂದಿಟ್ಕೊಂಡಿದ್ದು. ಅದು ಆ್ಯಕ್ಚುಲಿ ಪ್ರತಿ ವರ್ಷನೂ ಪೂಜೆಗೆ ಇಟ್ಟಿರ್ತೀನಿ. ಅದು ಮೋಸ್ಟ್ಲಿ ಎಲ್ಲೋ ಫ್ರೇಮಲ್ಲಿ ಕಂಡಿರುತ್ತೋ ಕಂಡಿಲ್ವೋ ಹಾಗಾಗಿ ನಿಮಗೆ ಗೊತ್ತಾಗಲ್ಲ. ಈ ಸತಿ ಅಂತೂ ಚೆನ್ನಾಗೇ ಕಾಣಿಸ್ತಿತ್ತು, ಹಾಗಾಗಿ ಪ್ರಶ್ನೆ ನೀವು ಕೇಳಿದ್ದೀರಾ. ಅದು ತೊಗೊಂಬಂದು ಅದು ಸುಮ್ಮನೆ ಪೂಜೆ ಮಾಡಿರ್ತೀವಿ. ಅದನ್ನೇನು ಪ್ರತಿ ವರ್ಷ ಬಿಟ್ಬಿಟ್ಟು ಮತ್ತೆ ಪ್ರತಿ ವರ್ಷ ಹೊಸ ತರಲ್ಲ, ಒಂದು 3-4 ವರ್ಷ ಹಾಗೆ ಇಟ್ಕೊಂಡು ಮಕ್ಕಳು ಪೂಜೆ ಮಾಡ್ತಿರ್ತಾರೆ. ಆಮೇಲೆ ಹಳೇದಾದ್ಮೇಲೆ ಅದನ್ನ ಬಿಟ್ಬಿಟ್ಟು ಮತ್ತೆ ಇನ್ನೊಂದು ವರ್ಷ ಇನ್ನೊಂದು ತರೋದು. ಸೊ ಇದನ್ನ ತೊಗೊಂಬಂದು ಒಂದು 3-4 ವರ್ಷದ ಮೇಲೇನೆ ಅಥವಾ 5 ವರ್ಷ ತನಕನೇ ಆಗಿತ್ತೇನೋ. ಹಾಗಾಗಿ ಈ ವರ್ಷ ಆ ಪುಟ್ಟ ಗಣಪತಿ ಮತ್ತು ಗೌರಿಗೆ ಏನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿರೋದಿಲ್ಲ, ಹಾಗೆ ಸುಮ್ಮನೆ ತೊಗೊಂಬಂದು ಇಟ್ಟು ಪೂಜೆ ಮಾಡಿ ಆಮೇಲೆ ದಸರಾದಲ್ಲಿ ಅದೇ ಗೌರಿ ಮತ್ತೆ ಗಣಪತಿನ ಬೊಂಬೆಗಳ ಜೊತೆ ಕೂಡ ಆ ಸಾಲಲ್ಲಿ ಕೂಡ ಇಡ್ಬೋದು, ಇಡ್ತೀವಿ ಕೂಡ. ಹಾಗಾಗಿ ಅದನ್ನ ಮತ್ತೆ ವಾಪಸ್ ಮನೇಲಿ ಇಟ್ಕೊಂಡು ಮುಂದಿನ ವರ್ಷಕ್ಕೆ ಮತ್ತೆ ಇಟ್ಟು ಪೂಜೆ ಮಾಡ್ಬೋದು. ಇವಾಗ ಒಂದು 4-5 ವರ್ಷ ಆದ್ಮೇಲೆ ಅದು ಕೂಡ ಒಂದು ಸ್ವಲ್ಪ ಅದ್ರದ್ದು ಬಣ್ಣ ಇದೆಲ್ಲ ಸ್ವಲ್ಪ ಮಾಸ್ದಾಗ ಆಗಿರುತ್ತೆ, ಇನ್ನೊಂದು ಹೊಸದು ಇನ್ನೊಂದು ತರಬಹುದಲ್ವಾ. ಅದು ಒಂದು ಪುಟ್ ಪುಟ್ಟದು ಈಗಂತೂ ಹೊರಗಡೆ ಹೋದಾಗ ಎಷ್ಟು ತರಕ್ ಹೋದಾಗ ಎಷ್ಟು ಕ್ಯೂಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ವರ್ಷ ಅದನ್ನ ಬಿಟ್ವಿ, ಮುಂದಿನ ವರ್ಷಕ್ಕೆ ಮತ್ತೊಂದು ಪುಟಾಣಿದು ಬರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇದಿಷ್ಟು ಪ್ರಶ್ನೆ ಇತ್ತು ನಿಮ್ಮದು.
ತೊಗರಿ ಕಾಳನ್ನ ಬಳಸಿ ದಾಲ್ ತಡ್ಕ ಥರ ಮಾಡೋಣ ಅಂಥೇಳಿ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲ 4 ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಮತ್ತು ಒಂದು ಹಸಿರು ಮೆಣಸಿನ್ಕಾಯಿ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಬಳಸ್ತಿಲ್ಲ, ಹಾಗಾಗಿ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಬಳಸದೆ ಹೇಗೆ ಮಾಡೋದು ಅಂತ ಪ್ರಶ್ನೆ ಇದ್ದರೆ ಅದಕ್ಕೂ ಕೂಡ ಇದು ಉತ್ತರ ಅಂತ ಹೇಳ್ಬೋದು. ತೊಗರಿ ಕಾಳನ್ನು ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಲವೊಂದು ಮಸಾಲೆ ಪದಾರ್ಥಗಳು, ಕೊತ್ತಂಬರಿ ಬೀಜದ ಪುಡಿ, ಅಚ್ಕಾರದ ಪುಡಿ 2 ಥರದ್ದು, ಒಂದು ಬಣ್ಣಕ್ಕೆ ಒಂದು ಖಾರಕ್ಕೆ, ಮೆಂತ್ಯ, ಕಸೂರಿ ಮೇಥಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಚೂರೇ ಚೂರು ಜೀರಿಗೆ ಪುಡಿ, ಇದಿಷ್ಟು ಮಸಾಲೆಗಳನ್ನು ಒಂದು ತಟ್ಟೆನಲ್ಲಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ತುಪ್ಪ, ಹಾಗೆ ಜೀರಿಗೆ, ಚಕ್ಕೆ, ಹಾಗೆಯೇ ಒಂದೇ ಒಂದು ಸ್ಟಾರ್ ಅನೀಸ್ ಅಂತಾರಲ್ಲ ಅದನ್ನು ಹಾಕಿದ್ದೀನಿ. ಮತ್ತು ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಂಡು ತಕ್ಷಣ ಒಂದು ಸ್ವಲ್ಪ ಇದಕ್ಕೆ ನೀರನ್ನು ಹಾಕ್ಕೊಳ್ತೀನಿ. ಯಾಕೆಂದರೆ ಒಂದು ಸೀದ್ ಹೋಗಲ್ಲ, ಆಮೇಲೆ ಈ ರೀತಿ ನೀರು ಹಾಕಿದಾಗ ಒಗ್ಗರಣೆಗೆ ಅದ್ರ ಫ್ಲೇವರೇ ಬೇರೆ ಥರ ಇರುತ್ತೆ, ಆಮೇಲೆ ರುಚಿನೂ ಒಂಥರ ಬೇರೆ ಥರ ಅನಿಸುತ್ತೆ. ಹಾಗೆ ಇದು ಟೊಮೆಟೊ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕೂಡ ಈ ರೀತಿ ಮಾಡಿದಾಗ ಅಂತ ಹೇಳ್ಬೋದು. ನೀವು ಟೊಮೆಟೊನ ಹುರ್ಕೊಂಡು ಅದಕ್ಕೆ ಮಸಾಲೆ ಎಲ್ಲ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಇದು ಮಸಾಲೆ ಎಲ್ಲ ತಯಾರಾಗಿದೆ. ಇದಕ್ಕೆ ಟೊಮೆಟೊ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಏನು ಹಾಕಿದ್ನಲ್ಲ ಅದನ್ನು ಅದು ಪೇಸ್ಟ್ನ ಸೇರಿಸ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಹುರ್ಕೋಬೇಕು, ಎಣ್ಣೆ ಎಲ್ಲ ಬಿಡೋವರೆಗೂ, ಎಣ್ಣೆ ತುಪ್ಪ ಏನು ಹಾಕಿರ್ತೀರೋ ಅದು. ಹಾಗೆಯೇ ಇದಕ್ಕೊಂದು ಸ್ವಲ್ಪ ರುಚಿಗೆ ಉಪ್ಪು ನೀವು ಈಗ ಒಗ್ಗರಣೆಗೆ ಈಗಲೂ ಹಾಕೋಬೋದು, ಅಥವಾ ಕಾಳೆಲ್ಲ ಹಾಕಿದ್ಮೇಲೆ ಆಗಲೂ ಕೂಡ ಹಾಕೋಬೋದು. ನಿಮ್ಗೆ ಅಂದಾಜಿದೆ ಅಂದರೆ ಇವಾಗಲೇ ಹಾಕೊಳ್ಳಿ, ಯಾಕೆಂದರೆ ಟೊಮೆಟೊ ಬೇಗ ಬೇಯುತ್ತೆ. ಹಾಗಾಗಿ ಇಲ್ಲ ನಮ್ಗೆ ಅಂದಾಜು ಗೊತ್ತಾಗೋದಿಲ್ಲ ಎಷ್ಟು ಕ್ವಾಂಟಿಟಿ ಇದೆ ಅಂತ ಇದ್ದರೆ ನೀವು ಕಾಳೆಲ್ಲ ಬೇಯಿಸಿರೋದು ಹಾಕೋತಿರಲ್ಲ, ಅದ್ರ ಜೊತೆಗೆ ನೀವು ಉಪ್ಪನ್ನು ಹಾಕ್ಕೋಬೋದು. ನಾನು ಇವಾಗಲೇ ಹಾಕ್ತಾಯಿನಿ, ಯಾಕೆಂದರೆ ಇದು ಟೊಮೆಟೊ ಚೆನ್ನಾಗಿ ಬೇಯುತ್ತೆ ಅಂಥೇಳಿ ಒಂದು ಅಂದಾಜಲ್ಲಿ. ಈಗ ಇದಕ್ಕೆ ಎಣ್ಣೆ ಬಿಟ್ಟು ಇದೆಲ್ಲ ತಯಾರಾದ ತಕ್ಷಣ ಇದಕ್ಕೆ ನಾನು ಬೇಯಿಸಿಟ್ಟಿರುವಂಥ ಕಾಳನ್ನು ಸೇರಿಸ್ಕೊಂಡು ಸ್ವಲ್ಪ ಕುದಿಸಿದ್ರೆ ದಾಲ್ ತಯಾರಾದಾಗೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಫುಲ್ಕ ಮತ್ತು ಚಪಾತಿ ಪರೋಟ ಜೊತೆ ನೆಂಚ್ಕೊಂಡು ತಿನ್ಬೋದು. ಅದಲ್ಲದೆ ಜೀರಾ ರೈಸ್ ಮಾಡಿಕೊಂಡು ಅದ್ರ ಜೊತೆ ಕೂಡ ಇದನ್ನು ನೆಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಲಾಡ್ಗೆ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಇಟ್ಕೊಂಡು, ಕ್ಯಾರೆಟು ಇಟ್ಕೊಂಡು ಜೊತೆಗೆ ದಾಲು, ಜೀರಾ ರೈಸ್ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಕುದ್ರೆ ತಯಾರಾದ ಹಾಗೆ ಅಂತಲೇ ಹೇಳ್ಬೋದು. ಮೇಲ್ಗಡೆ ಒಂದು ಚಮಚ ತುಪ್ಪ ಖಂಡಿತ ಹಾಕ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೊಂದು ಸುಂದರವಾದ ವ್ಲಾಗ್ ಅಥವಾ ವಿಡಿಯೋದಲ್ಲಿ ಖಂಡಿತ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.